Hi guys, welcome back to Prasanna YouTube channel. Guys, Bigg Boss ಕಡೆಯಿಂದ ಎರಡು ಪ್ರೋಮೋ ಬಿಟ್ಟಿದ್ದಾರೆ. ಎರಡು ಪ್ರೋಮೋದಲ್ಲಿ ಇಬ್ಬರು ವೈಲ್ಡ್ ಕಾರ್ಡ್ ಎಂಟ್ರಿಯ ಒಂದು ಪ್ರೋಮೋ ಇದೆ. ಸೊ ಏನೇನು ಈ ಪ್ರೋಮೋದಲ್ಲಿ ಇದೆ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವಾಗ ಎರಡು ಪ್ರೋಮೋದಲ್ಲಿ ಏನಿದೆ ನೋಡ್ಕೊಂಬರೋಣ.
ಸೊ ಗೈಸ್, ಎರಡು ಪ್ರೋಮೋದಲ್ಲಿ actually hot and bold combination ಅಂತಾನೆ ಹೇಳ್ಬೋದು. ಸೊ ಹಾಟ್ ಅಂಡ್ ಬೋಲ್ಡ್ ಏನಪ್ಪಾ ಅಂತಂದ್ರೆ, ಒಂದು ಕಡೆ ಸೂರಜ್ ಸಿಂಗ್ ಅವರು ಹಾಟ್ ಆಗಿ ಬಂದು ಕಾಣಿಸ್ಕೊಳ್ತಾ ಇದ್ದಾರೆ ಪೂಲಲ್ಲಿ.
ಎಲ್ಲ ತೋರಿಸ್ಕೊಂಡು. ಅಂಡ್ ಅದು ಎರಡನೇ ಪ್ರೋಮೋ. ಆಕ್ಚುಲಿ ಮೊದಲೇ ಪ್ರೋಮೋದಲ್ಲಿ ಏನಂತಂದ್ರೆ ರಿಷಾ ಗೌಡ ಅವರು ಈಗ ಬಂದ್ಬಿಟ್ಟು ಒಂದು ಆಕ್ಟಿವಿಟಿ ಕೊಟ್ಟಿದ್ದಾರೆ. ಏನಂತಂದ್ರೆ ಬಿಗ್ ಬಾಸ್ ಅವರು ಸುತ್ತ ಒಂದು ಪೋಡಿಯಂ ಇಟ್ಟಿರ್ತಾರೆ. ಪೋಡಿಯಂ ಮೇಲ್ಗಡೆ ಒಂದಷ್ಟು ಫೋಟೋಗಳಿರುತ್ತೆ ಕಂಟೆಸ್ಟೆಂಟ್ಗಳದ್ದು.
ಬಾಕ್ಸ್.
ಸೊ ಅವ್ರ ತಲೆ ಮೇಲೆ ಅದು ಬಾಕ್ಸ್ ಹೊಡೆದಾಕ್ಬಿಟ್ಟು, ಸೊ ಅವ್ರವ್ರ ಮೇಲೆ ಏನು ನಿಮ್ಮ ಅಭಿಪ್ರಾಯ ಇದೆ ಅಂತ ತಿಳಿಸ್ಬೇಕು, ವ್ಯಕ್ತಪಡಿಸಬೇಕು ಅಂತ ಹೇಳ್ತಾರೆ ಇಲ್ಲಿ.
ಸೊ ಇಲ್ಲಿ ಧ್ರುವಂತ್ ಅವ್ರಿಗೆ ಆಕ್ಚುಲಿ ನಿಮ್ಮ ಟೈಮ್ ಮುಗೀತು ಅಂತ ಅವರ ಫೋಟೋನ ಬಾಕ್ಸ್ ನ ಹೊಡೆದಾಕ್ತಾರೆ. ಸೊ ಅವರ ಟೈಮ್ ಮುಗೀತು ಅಂತಾನೆ ಅನ್ನಿಸ್ತಾ ಇದೆ.
ಅಂಡ್ ನೆಕ್ಸ್ಟ್ ಸ್ಪಂದನ ಅವ್ರಿಗೆ ಕಪಟ ಮುಖಧಾರಿ ಅಂತ ಹೇಳ್ಬಿಟ್ಟು ಅವ್ರ ಬಾಕ್ಸ್ ಮೇಲೆ ಹೊಡಿತಾ ಇದ್ದಾರೆ.
ಸೊ ಅಂದ್ರೆ ಹಿಂದೆ ಒಂದು ಮುಂದೆ ಒಂದು ಮುಖವಾಡ ಹಾಕೊಂಡಿದ್ದೀರಾ ಅನ್ನೋ ತರ ಇಂಡೈರೆಕ್ಟ್ ಆಗಿ ಹೇಳಿದ್ದಾರೆ. ಅಂಡ್ ಇನ್ನೊಂದು ಕಡೆ ಆನೆ ನಡೆದಿದ್ದೆ ದಾರಿ ಅನ್ನೋದು ಸುಳ್ಳು ಮಾಡ್ತೀನಿ ಅಂತ ಯಾರಿಗೆ, ನಮ್ಮ ಅಶ್ವಿನಿ ಗೌಡ ಅವ್ರಿಗೆ ಫಟಿಕ್ ಅಂತ ಹೊಡೆದಿದ್ದಾರೆ.
ಇನ್ಮೇಲೆ ನಿಮ್ಮ ಕತೆ ಮುಗೀತು, ಸೊ ಇಷ್ಟು ದಿನ ನಿಮ್ಮ ಆಟ, ಇನ್ಮೇಲೆ ನನ್ನ ಆಟ ಅನ್ನೋ ಥರ ಅವರು ತಲೆ ಮೇಲೆ ಅಂದ್ರೆ ಬಾಕ್ಸ್ ಮೇಲೆ ಹೊಡಿತಾ ಇದ್ದಾರೆ ಇಲ್ಲಿ.
ಅಂಡ್ ಇನ್ನೊಂದು ಕಡೆ ಇಂಟ್ರೆಸ್ಟಿಂಗ್ ಏನಪ್ಪಾ ಅಂತಂದ್ರೆ, ಕಾಕ್ರೋಚ್ ಸುಧೀರ್ ಅವ್ರಿಗೆ ಹೇಳಿದ್ದೇನೆ ಅಂತಂದ್ರೆ, ಅವ್ರನ್ನ ನೋಡಿದಾಗ ತುಂಬಾ ಸ್ಟ್ರಾಂಗ್ ಕಂಟೆಂಟರ್ ಅಂತ ಅನ್ಕೊಂಡೆ, ಇಲ್ಲ, ಬರೀ ಅವರು ಉತ್ತರ ಕುಮಾರ.
ಉತ್ತರನ ಪೌರುಷ ಒಲೆ ಮುಂದೆ ಅನ್ನೋ ಹಾಗೆ ಉತ್ತರ ಕುಮಾರ ಅಂತ ಅವ್ರಿಗೆ ನೇಮ್ನ ಕೊಟ್ಬಿಟ್ಟು, ಸೊ ಅವರು ಬಾಕ್ಸ್ನ ಹೊಡಿತಾ ಇದ್ದಾರೆ. ಅಂಡ್ ಅದಾದ್ಮೇಲೆ ನೆಕ್ಸ್ಟ್ ಜಾನ್ವಿ ಅವ್ರಿಗೆ ಹೊಡಿತಾ ಇದ್ದಾರೆ. ಬಟ್ ಎಲ್ರಿಗೂ ಹೊಡಿತಾ ಇದ್ದಾರೆ. ಬಟ್ ಇಲ್ಲಿ ಪ್ರೋಮೋದಲ್ಲಿ ಕಾಣಿಸ್ತಾ ಇರೋದು ಇಷ್ಟಕ್ಕೆ ಮಾತ್ರ. ರಿಷಾ ಗೌಡ ಅವರು ಮತ್ತೆ ಬೋಲ್ಡಾಗಿ ಕಾಣಿಸ್ತಾ ಇದ್ದಾರೆ. ಸೊ ಬೋಲ್ಡಾಗಿ ಆಟ ಆಡ್ಬೋದು ಅಂತ ಅನ್ಕೊಂಡಿದ್ದೀವಿ. ಬಟ್ ಹೇಳೋಕ್ಕಾಗಲ್ಲ, ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಬಂದ್ಮೇಲೆ ಇಲ್ಲಿಂಗೆ ಸ್ಟ್ರಾಂಗ್ ಆಗಿರ್ತಾರೆ, ಬಂದ್ಮೇಲೆ ಸಾಫ್ಟ್ ಸಾಫ್ಟ್ ಆಗೋದು ನೋಡಿದ್ವಿ. ಲಾಸ್ಟ್ ಸೀಸನ್ ನಾವು ಶೋಭಾ ಶೆಟ್ಟಿ ಅವ್ರು ನೋಡಿದ್ವಿ. ಸೊ ಅವರು ಕೂಡ ಬೋಲ್ಡಾಗಿ ಬಂದರು, ಅದಾದ್ಮೇಲೆ ಫುಲ್ ಸಾಫ್ಟ್ ಕಾರ್ನರ್ ಆಗಿ ಮನೆಗೆ ಹೋಗ್ಬಿಟ್ರು.
ಇಲ್ಲ, ಸದ್ಯಕ್ಕೆ ಇಂಟ್ರೆಸ್ಟಿಂಗ್ ಏನಪ್ಪಾ ಅಂತಂದ್ರೆ ಮೂರು ಜನನು ಕೂಡ ಬ್ಯಾಂಗ್ ಆಗಿ ಬಂದಿದ್ದಾರೆ. ನನಗೆ ಯಾಕೋ ಸೂರಜ್ ಅವ್ರು ಸ್ವಲ್ಪ ಸಪ್ಪೆ ಅಂತ ಅನ್ಸೋದು. ಬಟ್ ಇಲ್ಲಿ ನೋಡಿದ್ರೆ ಯಾಕೋ ಬಿಗ್ ಬಾಸ್ ಅವರು ಲವರ್ ಬಾಯ್ ಬೇಕು ಅಂತ ಕರ್ಕೊಂಡ್ ಬಂದಿರೋ ತರನೇ ಇದೆ ಈ ಪ್ರೋಮೋದಲ್ಲಿ. ಅಂದ್ರೆ ಅವರು ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಕೂತ್ಕೊಂಡಿರ್ತಾರೆ, ಫುಲ್ ಓಪನ್ ಮಾಡ್ಕೊಂಡು ಸಿಕ್ಸ್ ಪ್ಯಾಕ್ ತೋರಿಸ್ಕೊಂಡು. ಆಕ್ಚುಲಿ ಫಸ್ಟ್ ಸಿಕ್ಸ್ ಪ್ಯಾಕ್ ಅಂತ ತೋರಿಸಲ್ಲ, ಒಂದು ವೈಟ್ ಶರ್ಟ್ ಅಲ್ಲಿ ರೋಸ್ ಹೂವನ್ನ ಇಟ್ಕೊಂಡಿರ್ತಾರೆ. ಬಿಗ್ ಬಾಸ್ ಅವರು ಒಂದು ಸೆಗ್ಮೆಂಟ್ ನ ಕೊಡ್ತಾರೆ, ನಿಮಗೆ ಇಲ್ಲಿರುವಂತ ಚೆನ್ನಾಗಿರೋ ಹುಡುಗಿಯರಿಗೆ ನೀವು ಈ ರೋಸ್ ನ ಕೊಡಬೇಕು ಅಂತ ಹೇಳ್ತಾರೆ.
ಅಲ್ಲಿ ಬಂದು ಆಕ್ಚುಲಿ ರಾಶಿ ಅವ್ರಿಗೆ ಹೋಗ್ಬಿಟ್ಟು ಇವರು ಒಂದು ರೋಸ್ನ ಕೊಡ್ತಾರೆ.
ಅವ್ರಿಗೆ.
ಸೊ ಈ ಕಡೆ ರಿಷಾ ಅವರು ನಗ್ತಾ ಇರ್ತಾರೆ, ನಾನು ಇದೀನಿ, ನನಗೇನು ಕೊಡ್ಬೇಕು ಅಂತ ಅನ್ಸಿಲ್ಲ, ಇವ್ನಿಗೇನೋ ಥರ ಇತ್ತಲ್ಲೇ.
ಇಲ್ಲಿ ಜಾನ್ವಿ ಅವ್ರ ಎಕ್ಸ್ಪೆಕ್ಟೇಷನ್ಸ್ ಮಾಡ್ತಿದ್ರೆ ನನಗೆ ಕೊಡ್ಬೋದು ಅಂತ. ಸೊ ಒಟ್ನಲ್ಲಿ ಗೈಸ್, ಇಬ್ರು ಮತ್ತೆ ರಘು, ಸೊ ಮೂರ್ ಜನನ ತಗೊಳ್ಳೋಣ. ಮೂರ್ ಜನ ವೈಲ್ಡ್ ಕಂಟೆಂಟರ್ಗಳು. ಈಗ ರಘು ಅವರಾಗಿರ್ಬೋದು, ರಾಶಿ ಅವರಾಗಿರ್ಬೋದು, ಜೊತೆಗೆ ಸೂರಜ್ ಅವರಾಗಿರ್ಬೋದು. ಸೊ ಈ ಮೂರು ಜನನ ನೋಡ್ತಾ ಇದ್ರೆ ನಿಮಗೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಈ ಮೂರು ಜನ ಬಂದು ಈಗ ಏನೊಂದು ಸೌಂಡ್ ಮಾಡ್ಕೊಂಡು ಬಂದಿದ್ದಾರೋ ಅದೇ ತರ ಪಟಾಕಿ ಡಮ್ ಅಂತ ಸೌಂಡ್ ಆಗುತ್ತಾ ಇಲ್ಲ ಟುಸ್ ಆಗುತ್ತಾ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಗೈಸ್, ನೋಡೋಣ.
ಸೊ ಗೈಸ್, ನನಗೆ ಈ ಮೂರು ಪ್ರೋಮೋಗಳು ನೋಡ್ತಾ ಇದ್ರೆ ಬೆಸ್ಟ್ ಅಂತ ಅನ್ಸಿದ್ದು ಮಾರ್ನಿಂಗ್ ಪ್ರೋಮೋ ಮ್ಯೂಟೆಂಟ್ ರಘು ಅವ್ರದ್ದು. ಸೊ ಅದಾದ್ಮೇಲೆ ಎರಡನೇ ರ್ಯಾಂಕಿಂಗ್ ಕೊಡ್ತಾ ಇರೋದು ಯಾರು ಅಂತಂದ್ರೆ ಈ ಕಡೆ ರಿಷಾ ಅವ್ರದ್ದು.
ಅವ್ರದ್ದು,
ರಿಷಾ ಅವ್ರದ್ದು. ಅಂಡ್ ರಾಶಿ ರಿಷಾ ಎರಡು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಂಡ್ ಮೂರನೇದಾಗಿ ಮೂರನೇ ರ್ಯಾಂಕಿಂಗ್ ಲಾಸ್ಟ್ ಬಂದು ನಮ್ಮ ಸೂರಜ್ ಸಿಂಗ್ ಅವ್ರು ಕೊಡ್ತಾ ಇದೀನಿ.
ಇಲ್ಲ, ಒಟ್ನಲ್ಲಿ ಈಗ ನೋಡ್ತಾ ಇದ್ರು ಹಾಗಿದ್ರೆ ಮನೆ ಒಳಗಡೆ ಒಂದ್ ಸ್ವಲ್ಪ ಬೆಂಕಿ ಹಚ್ಚೋ ತರನೇ ಕಾಣಿಸ್ತದೆ. ಈ ವೀಕ್ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಬಿಗ್ ಬಾಸ್. ಯಾಕಂತಂದ್ರೆ ಮನೆಗೆ ಬಂದಾಗ ಅವ್ರಿಗೆ ಆಲ್ರೆಡಿ 2 ವಾರದಿಂದ ಏನೇನು ನಡೆದಿದೆ ಅಂತ ತುಂಬಾ ಚೆನ್ನಾಗಿ ಗೊತ್ತಿದೆ. ಅಂಡ್ ಗಿಲ್ಲಿ ಅವರ ಫೇವರೇಟ್ ಕಂಟೆಸ್ಟೆಂಟ್ಗಳು ಆಲ್ರೆಡಿ ಅವ್ರಿಗೆ ಗೊತ್ತಾಗಿದೆ. ಜನಗಳನ್ನ ಯಾರು ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ, ಗಿಲ್ಲಿ ಆಗಿರ್ಬೋದು, ಕಾವ್ಯಗಳಾಗಿರ್ಬೋದು. ಅಂಡ್ ತುಂಬಾ ಹೆಸರು ಬಂದಿದ್ದೆ ಆ ಮೋಸ್ಟ್ ಆಫ್ ಆಲ್ ಅವರವರ ಹೆಸರುಗಳನ್ನೇ ಬಂದಿದ್ದು.
ಸೊ ಆಮೇಲೆ ಮಲ್ಲಮ್ಮ ಅವರು, ಸೊ ಈ ರಕ್ಷಿತಾ, ಈ ನಾಲ್ಕು ಕಂಟೆಂಟರ್ನ ಬಿಟ್ಟು ಮಿಗ್ದವ್ರನ್ನೆಲ್ಲ ಟಾರ್ಗೆಟ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ಕೊಂತಾರೆ. ಆ್ಯಂಡ್ ಮೋರ್ ಓವರ್ ಈ ನಾಲ್ಕು ಕಂಟೆಂಟರ್ನ ಇವರು ಮೇ ಬಿ ಎದುರಾಕೊಡಲ್ಲ ಅಂತ ಅನಿಸ್ತಾ ಇದೆ.
ಮೇ ಬಿ
ಮಿಗ್ದವರು ಈಗ ಅಶ್ವಿನಿ ಅವರಾಗಿರ್ಬೋದು, ಜಾನ್ವಿ ಅವರಾಗಿರ್ಬೋದು, ಗ್ರಾಚಾರ ಬಿಡಿಸೋದಂತೂ ಫಿಕ್ಸು.
ಇಲ್ಲಿ ಆ್ಯಕ್ಚುಲಿ ಒಂದು ಎದುರಾಕೊಳಕ್ಕೆ ನೋಡ್ತಾರೆ, ಎದುರಾಕೊಳಕ್ಕಾಗಿಲ್ಲ ಅಂದರೆ ಅವ್ರ ಗುಂಪಿಗೆ ಸರ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾರೆ. ಅವ್ರು ಯಾರೋ ಜಾನ್ವಿ ಅವರು ಮತ್ತು ಈಗ ಆಲ್ರೆಡಿ ಗುಂಪುಗಾರಿಕೆ ಮಾಡ್ತಾ ಇದ್ದಾರೆ, ಸಿಂಡಿಕೇಟ್ ಮಾಡಿಕೊಂಡು.
ಹೌದು ಹೌದು ಹೌದು.
ಸೊ ಈಗ ರಿಷಾ ಅವ್ರನ್ನು ಕೂಡ ಈ ಕಡೆ ಮ್ಯೂಟೆಂಟ್ರಿಗೂ ಬರೋದು ಡೌಟ್ ಇದೆ. ರಿಷಾ ಅವ್ರು ಬಂದರೂ ಬರ್ಬೋದು, ಹುಡುಗಿ ಅಲ್ವಾ, ಸೊ ಹುಡುಗಿ ಗುಂಪು ಒಂದು ಕಡೆ ಬರ್ಬೋದೇನೋ ಅಂತ ಅನ್ಕೊಂಡಿದ್ದೀವಿ.
ನೋಡೋಣ ಗೈಸ್, ಕಾದ್ ನೋಡೋಣ. ಎಪಿಸೋಡಲ್ಲಿ ಹೋಗ್ತಾ ಹೋಗ್ತಾ ಯಾವ ಥರ ಎಲ್ಲರೂ ಯಾವ ಥರ ಸ್ಟಾರ್ಟಿಂಗ್ ಬಂದಾಗ ಎಲ್ಲರೂ ಹುಲಿ ಥರನೇ ಇರ್ತಾರೆ, ಆಮೇಲೆ ಆಮೇಲೆ ಇಲಿಗಳಾಗ್ಬಿಡ್ತಾರೆ.
ಆಮೇಲೆ
ನೋಡೋಣ ಬಿಗ್ ಬಾಸ್ ಮನೆ, ಯಾಕಂದ್ರೆ ಬಿಗ್ ಬಾಸ್ ಮನೆನೇ ಆ ಥರ ಗುರು. ಕೆಲವೊಂದ್ಸತಿ ಅವ್ರು ಏನು ಮಾಡ್ಬಿಡ್ತಾರೆ, ತುಂಬ ಮಂಕ್ ಆಗ್ಬಿಡ್ತಾರೆ.
ಹೌದು,
ಹೋಪ್ that lawyer Jagadish ಅವ್ರು ಯಾವ ಥರ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ರು ಅದೇ ರೀತಿ ಕೊಡಲಿ. ಆಮೇಲೆ ಇಲ್ಲ ನಾವು ಈಗ ಆ್ಯಕ್ಚುಲಿ ತುಂಬ ಜನ ಏನು ಹೇಳ್ತಾರೆ ಅಂದರೆ ಮ್ಯೂಟನ್ ರಘುನ ಮಿನಿ ಲೈಕ್ ನಮ್ಮ ರಜತ್ ಅವರು ಅಂತ ಕಂಪೇರ್ ಮಾಡ್ತಾ ಇದ್ದಾರೆ.
ರಜತ್. ಹೌದು
ರಜತ್ ಆಗೋದು ಆಗಲಿ, ಯಾಕಂದ್ರೆ ರಜತ್ ಅವ್ರು ಕಡಕಾಗೆ ಬಂದರು, ಅದೇ ಥರ ಎನರ್ಜಿನ ಮೇಂಟೈನ್ ಮಾಡಿದ್ರು ಥ್ರೂಔಟ್ the ಎಪಿಸೋಡ್ಸ್ಗಳೆಲ್ಲ ನೋಡ್ತಾ ಇರ್ಬೋದು.
ಹೌದು, ಎಸ್,
ಮೋಸ್ಟ್ ಆಫ್ ಆಲ್ ಹೆಂಗೆ ಅಂತಂದರೆ ವಿನಯ್ ಅವರು ಹೆಂಗೆ ಲೈಕ್ ಹೋದ ಸೀಸನಲ್ಲಿ ಕಾರ್ತಿಕ್ ಅವ್ರ ಜೊತೆ ಆ ಒಂದು ರೇಂಜಲ್ಲಿದ್ದು ಅದೇ ಥರ ರಜತ್ ಅವರು ಕೂಡ ಮೇಂಟೈನ್ ಮಾಡ್ಕೊಂಬಂದರು, ಹನುಮಂತನ ಕಪ್ಪಾಡ್ಕೊಂಡು ಹೋದ್ರು.
10th ಸೀಸನಲ್ಲಿ.
ಅದೇ ರೀತಿಯೇ ಈ ಸೀಸನಲ್ಲೂ ಕೂಡ ಮ್ಯೂಟೆಂಟ್ ರಘು ಅವರು ಒಂದು ಎನರ್ಜಿನ ಕಾಪಾಡಿಕೊಂಡು ಒಂದು ಬ್ಯಾಂಕ್ ಅನ್ನೋ ಥರ ಬರಲಿ ಅಂತ ಅನ್ನಿಸ್ತಾ ಇದೆ.
ಸೊ ಗೈಸ್, ಇದಾಗಿತ್ತು ನಮ್ಮ ಒಂದು ಪ್ರೋಮೋ ರಿವ್ಯೂ. ಏನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದಿನ ನೋಡೋದಿಲ್ಲ, ಅಲ್ಲಿ ತನಕ ಬಾಯ್.